ನಮಸ್ಕಾರ, ನಾನು ನಿಮಗೆ ಇಲ್ಲಿ ಅಭಿಮನ್ಯು ಡೀಟೇಲ್ಸ್ ಆಗಿ ತೋರಿಸೋಂಥ ಪ್ರಯತ್ನ ಪಡ್ತೀನಿ, ಡೀಟೇಲ್ಸ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಾಕಿದ್ದಾರೆ, ಸಂಪೂರ್ಣ ಡೀಟೇಲ್ಸ್ಗಳನ್ನ ಹಾಕಿದ್ದಾರೆ. ಇಲ್ಲಿ ಆನೆ ಹೆಸರು ಅಭಿಮನ್ಯು ಅಂತ. ಸದ್ಯ ವಯಸ್ಸು 58 ವರ್ಷ, 2024 ಅಂದರೆ ಈ ವರ್ಷಕ್ಕೆ ಅನ್ವಯ ಆಗುವಂತಲೇ ಹಾಕಿದ್ದಾರೆ. ಲಿಂಗ ಇದು ಗಂಡಿದು, ಗಂಡಾನೆ. ಇನ್ನು ಆನೆಯ ವಿವರವನ್ನು ಸಂಪೂರ್ಣವಾಗಿ ಹಾಕಿದ್ದಾರೆ. ಆನೆ ಚೌಕೂರು ವನ್ಯಜೀವಿ ವಲಯದ ಹೆಬ್ಬಾಳ ಅರಣ್ಯ ಪ್ರದೇಶದಲ್ಲಿ ಕಪ್ಪ ವಿಧಾನದ ಮೂಲಕ ಇದನ್ನು ಸೆರೆ ಹಿಡಿಯಲಾಗಿತ್ತು. ಅಂದರೆ ಆನೆ ಚೌಕೂರು ಅಂತ ವನ್ಯಜೀವಿ ಒಂದು ವಲಯದ ಪ್ರದೇಶ ಇದೆ ಹೆಬ್ಬಾಳದಲ್ಲಿ, ಅಲ್ಲಿ ಸೆರೆ ಹಿಡಿದಿರೋಂಥದ್ದು. ಇನ್ನು ಆನೆಯ ಸೆರೆ ಹಿಡಿದಂಥ ವರ್ಷ ಇದು 1970ರಲ್ಲಿ. ನಾವುಗಳೆಲ್ಲ ಹುಟ್ಟೇ ಇರಲಿಲ್ಲ ಬಿಡಿ. ಇನ್ನು ನಾವೆಲ್ಲ ನಾವು ಹುಟ್ಟೋ ಒಂದು 30 ವರ್ಷ ಮುಂಚೆನೇ ಇದನ್ನು ಸೆರೆ ಹಿಡಿದಿದ್ದಾರೆ ಅಲ್ಲಿಗೆ ಅರ್ಥ. ಇನ್ನು ಆನೆ ಎತ್ತರ 2.75 ಮೀಟರ್ಸಲ್ಲಿದೆ. ಇನ್ನು ಆನೆಯ ಉದ್ದ 3.43 ಮೀಟರ್ಸಲ್ಲಿದೆ. ಇನ್ನು ಆನೆಯ ತೂಕ ಬರೋಬ್ಬರ 5050 ಕೆಜಿ ಇದೆ. 2024ಕ್ಕೆ ಅನ್ವಯ ಆಗುವಂಥದ್ದು ಕೂಡ. ಇನ್ನು ಇದರ ಮಾವುತರ ಹೆಸರು ವಸಂತ JS ಎಂಬುವರು. ಇನ್ನು ಕಾವಾಡಿಗರ ಹೆಸರು ರಾಜು JK ಅಂತ. ಇದು ಸಂಪೂರ್ಣವಾದ ಅಭಿಮನ್ಯು ಆನೆಯ ಸಂಪೂರ್ಣ ವಿವರ. ನಾನು ನಿಮಗೆ ಲೈವ್ ಆಗಿ ಆನೆ ಕೂಡ ಈಗ ತೋರಿಸೋ ಪ್ರಯತ್ನ ಪಡ್ತೀನಿ.